ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಕಡೆ ಕಾರ್ತಿಕ ಆಗಿರೋದ್ರಿಂದ ದೇವರಿಗೆ ಏನಾದರೂ ನೈವೇದ್ಯ ಮಾಡೋಣ ಅಂತ ನಾನು ಸಬ್ಬಕ್ಕಿ ಮತ್ತು ಶಾವಿಗೆನ ಬಳಸ್ಕೊಂಡು ಒಂದು ಸ್ವೀಟ್ನ ರೆಡಿ ಮಾಡಿದ್ದೆ, ಪಾಯಸನ ರೆಡಿ ಮಾಡಿದ್ದೆ, ದೇವರಿಗೆ ನೈವೇದ್ಯ ಮಾಡೋಕ್ಕೆ ಬೇಕಾಗತ್ತೆ ಅಂತ. ಇದ್ರ ಫುಲ್ ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಾನು ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಒಂದು ಮೂರು ಅವರ್ ಮೊದಲೇ ಸಬ್ಬಕ್ಕಿನ ನೆನೆಸಿ ಇಟ್ಟಿದ್ದೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ತುಂಬ ಸಿಂಪಲಾಗೇ ಮಾಡಿದ್ದೀನಿ. ಒಂದು ಕಡಾಯಿನ ಇಟ್ಬಿಟ್ಟು ಆ ಕಡಾಯಿಗೆ ಸ್ವಲ್ಪ ಶಾವಿಗೆನ ಹಾಕ್ಬಿಟ್ಟು ಶಾವಿಗೆನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ನಿಮಗೆ ರೋಸ್ಟ್ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದು ಟೈಮ್ ಇಲ್ಲ ಅಂದರೆ ರೋಸ್ಟ್ ಮಾಡಿರೋ ಶಾವಿಗೆನೂ ಸಿಗತ್ತೆ, ಅದನ್ನು ಸಮೇತ ನೀವು ಯೂಸ್ ಮಾಡ್ಕೋಬೋದು. ಶಾವಿಗೆ ರೋಸ್ಟ್ ಆಗಿದ್ದಾದಮೇಲೆ ನಾನು ಅದಕ್ಕೆ ಸಬ್ಬಕ್ಕಿನ ಹಾಕಿ ಸಬ್ಬಕ್ಕಿನೂ ಎರಡು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ರೋಸ್ಟ್ ಮಾಡೋದ್ರಿಂದ ಸಬ್ಬಕ್ಕಿ ಒಂದೊಂದನ್ನು ಅಂಟೋದಿಲ್ಲ, ಮುದ್ದೆ ಮುದ್ದೆ ಥರ ಆಗೋದಿಲ್ಲ, ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಸಬ್ಬಕ್ಕಿನೆಲ್ಲ ಹುರಿದಿದ್ದಾದಮೇಲೆ ನಾನು ಅದಕ್ಕೆ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಕುದಿಯುವಷ್ಟು ಕುದಿಸ್ಕೋತೀನಿ. ಹೀಗೆ ಮಾಡೋದ್ರಿಂದ ಸಬ್ಬಕ್ಕಿ ಒಂದಕ್ಕೊಂದು ಅಂಟೋದಿಲ್ಲ ಅಂತ, ಮತ್ತು ಸಬ್ಬಕ್ಕಿ ಮತ್ತು ಶಾವಿಗೆ ಎರಡು ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಈ ಥರ ಮಾಡೋದು. ನೀವು ಸಬ್ಬಕ್ಕಿ ಮತ್ತು ಶಾವಿಗೆನ ಬೇಯೋಕೆ ಇಡಬೇಕಾದ್ರೆ ಅದಕ್ಕೆ ಉಪ್ಪಾಗಲಿ ಬೇರೆ ಏನೇ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಬೇಡಿ, ಸಕ್ಕರೆ ಆಗಲಿ ಯಾವುದನ್ನು ಹಾಕಬೇಡಿ. ಯಾಕಂದರೆ ಸಕ್ಕರೆ ಹಾಕಿದ್ರೆ ಆದಷ್ಟು ಬೇಗ ಅದು ಬೆನ್ ಬೇಯ್ಕೊಳ್ಳೋದಿಲ್ಲ, ಹಾಗಾಗೇ ಇರುತ್ತೆ. ಅದಕ್ಕೆ ಒಂದು ಮುಕ್ಕಾಲು ವಸಿ ಬೆಂದಾದಮೇಲೆ ನೀವು ಮಿಕ್ಕಿದಂಥ ಎಲ್ಲ ಇಂಗ್ರೀಡಿಯೆಂಟ್ಗಳನ್ನ ಆ್ಯಡ್ ಮಾಡ್ಕೋಬೇಕು. ನಾನು ಅದು ಮುಕ್ಕಾಲು ವಸಿ ಬೆಂದಿದೆ ಅಂತ ಆದಮೇಲೆ ನಾನು ಅದಕ್ಕೆ ಸಕ್ಕರೆ, ಒಂದು ಲೋಟ ಹಾಲನ್ನ ಹಾಕ್ತಾಯಿದ್ದೀನಿ. ನಾನು ಹಾಲನ್ನ ಇಲ್ಲಿ ಏನು ಕಾಯಿಸ್ಕೊಂಡಿಲ್ಲ, ಹಸಿ ಹಾಲನ್ನೇ ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಪಾಯಸದಲ್ಲೇ ಚೆನ್ನಾಗಿ ಕುದಿಯೋದ್ರಿಂದ ಮತ್ತೆ ಕಾಯಿಸ್ಬೇಕು ಅನ್ನೋ ನೆಸೆಸಿಟಿ ಏನಿರೋದಿಲ್ಲ. ನೀವು ಲಾಸ್ಟಲ್ಲಿ ಹಾಲನ್ನ ಹಾಕಿದಾಗ ಪಾಯಸದ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಪಾಯಸದ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ಮಿಕ್ಸ್ ಮಾಡಿದ್ದಾದಮೇಲೆ ನೀವೊಂದು ಚಿಕ್ಕ ಪಾತ್ರೆನ ತೊಗೊಂಡು ಅದಕ್ಕೆ ಒಂದು ಎರಡು ಚಮಚದಷ್ಟು ತುಪ್ಪನ ಹಾಕಿಬಿಟ್ಟು ನಿಮ್ಗೆ ಇಷ್ಟ ಆಗಿರುವಂಥ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಬೋದು. ನಾನು ಅದಕ್ಕೆ ಪಾಯಸ ಬೇಯುವಾಗ ನಾನು ಅದಕ್ಕೆ ಯಾವುದೇ ಥರ ಲವಂಗ ಏಲಕ್ಕಿನ ಹಾಕಿರಲಿಲ್ಲ. ಸೊ ಹಾಗಾಗಿ ನಾನು ಇವಾಗ ತುಪ್ಪದಲ್ಲಿ ಅದನ್ನು ಫ್ರೈ ಮಾಡಿಬಿಟ್ಟು ಅದಕ್ಕೆ ಗೋಡಂಬಿ ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡಿ ಪಾಯಸಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಗೋಡಂಬಿ ದ್ರಾಕ್ಷಿ ಬಿಟ್ಟು ಬಾದಾಮಿ, ಪಿಸ್ತಾ ಏನು ಬೇಕಾದರೂ ಹಾಕ್ಬೋದು. ಡ್ರೈ ಫ್ರೂಟ್ಸ್ ಎಷ್ಟು ಹಾಕಿದ್ರೂ ಸ್ವೀಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇದೆರಡನ್ನಷ್ಟೇ ಇವತ್ತು ಯೂಸ್ ಮಾಡ್ಕೋತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿನೆಲ್ಲ ತುಪ್ಪದಲ್ಲಿ ಹುರಿದಿದ್ದಾದಮೇಲೆ ಅದನ್ನು ಪಾಯಸದಲ್ಲಿ ಆ್ಯಡ್ ಮಾಡಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಸಖತ್ತಾಗಿ ಎಮ್ಮೆಯಾಗಿರುವಂಥ ಪಾಯಸ ರೆಡಿ ಆಗುತ್ತೆ. ಪಾಯಸ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ಪೂಜೆಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಕಡೆ ಕಾರ್ತಿಕ ಆಗಿರೋದ್ರಿಂದ ಬಾಗಿಲಿಗೆ ದೀಪ ಹಚ್ಚೋದು ಕೊನೆಯ ದಿನ. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಗ ಕೆಲಸಗಳನ್ನ ಮುಗಿಸಿ ದೇವ್ರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರು ಅಷ್ಟು ಬೇಗ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಣ, ಕಡೆ ಕಾರ್ತಿಕ ಅಲ್ವಾ ಅಂತ ಬೇಗನೆ ಎದ್ಬಿಟ್ಟು ಆ ಪಾಯಸನೆಲ್ಲ ಮಾಡಿ ದೇವ್ರ ಪೂಜೆನೆಲ್ಲ ಮುಗಿಸೋಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಆಗೋಗ್ಬಿಟ್ಟಿತ್ತು. ಅಡುಗೆನೂ ಮಾಡಬೇಕಿತ್ತು, ತಿಂಡಿನೂ ಮಾಡಬೇಕಿತ್ತು, ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡಬೇಕಿತ್ತು. ಸೊ ಹಾಗಾಗಿ ಎಲ್ಲದನ್ನು ಅರಿಬರಿಲಾಯಿತು, ಸಮಾಧಾನವಾಗಿ ಪೂಜೆ ಮಾಡೋಕ್ಕಾಗಲೇ ಇಲ್ಲ. ಹೇಗೋ ಫೈನಲಿ ಪೂಜೆನೆಲ್ಲ ಮುಗಿಸ್ಬಿಟ್ಟು ನಂತರ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ.
ಭಾನುವಾರದ ಕಡೆ ಕಾರ್ತಿಕದ ಪೂಜೆ ಹೀಗೆ ಮಾಡಿದೆ ನಾನು, ತುಂಬ ಸಿಂಪಲ್ಲಾಗೇ ಮಾಡಿದೆ. ದೊಡ್ಡದಾಗಿ ರಂಗೋಲಿ ಹಾಕೋಕ್ಕೆ ಏನು ಪ್ರಾಬ್ಲಮ್ ಅಂದರೆ, ನಾವು ಮನೆ ಮುಂದೆ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿದ್ರೂ ಕ ಟೈಲ್ಸ್ ಕಲ್ಲು ಸ್ವಲ್ಪ ವೈಟಿಶಲ್ಲಿ ಇರೋದ್ರಿಂದ ನೀವು ಹೇಗೆ ಹಾಕಿದ್ರೂ ಅದು ನೀಟಾಗಿ ಕಾಣಿಸೋದು ಇಲ್ಲ. ಮತ್ತು ಮನೇಲಿ ಮಕ್ಕಳಿರೋದ್ರಿಂದ ಎರಡು ನಿಮಿಷ ಅಷ್ಟೇ, ಅವ್ರು ಆಚೆ ಬಂದುಬಿಟ್ರಂತೂ ಮುಗೀತು, ಯಾವಾಗಲೂ ರಂಗೋಲಿನ ಕಾಯ್ಕೊಂಡು ಕೂತಿರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಸೊ ಹಾಗಾಗಿ ಸಿಂಪಲ್ಲಾಗೇ ದೀಪ ಹಚ್ಚಿದ್ದೀನಿ. ಮತ್ತು ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ, ಬೆಳಗ್ಗೆ ಬೇಗ ದೀಪ ಹಚ್ಚಬೇಕು ಅನ್ನೋ ಗಡಿಬಿಡೀಲಿ ರಂಗೋಲಿನ ಹಾಕೊಂಡು ಕೂತ್ಕೊಂಡ್ರೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಸಿಂಪಲ್ಲಾಗೇ ರಂಗೋಲಿನ ಹಾಕ್ಬಿಟ್ಟು ನಾನು ದೇವ್ರ ಪೂಜೆನ ಮುಗಿಸ್ಕೊಂಡೆ. ನೀವು ಶನಿವಾರದ ವ್ಲಾಗ್ನ ನೋಡಿದರೆ ಗೊತ್ತಿರತ್ತೆ, ನಮ್ಮ ಮನೇಲಿ ಎಷ್ಟೊಂದು ಸೊಪ್ಪು ತೊಗೊಂಡು ಬಂದಿದ್ರು, ಫ್ರೆಶ್ ಆಗಿ ಸಿಕ್ಕಿತ್ತು ಅಂತ. ಸೊ ಸುಮ್ಮನೆ ಹಾಳು ಮಾಡೋದು ಬೇಡ ಅಂತ ಇವತ್ತು ಸೊಪ್ಪಿನ ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ ಮತ್ತು ಮೆಂತ್ಯ ಸೊಪ್ಪನ್ನ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಮೆಂತ್ಯ ಸೊಪ್ಪಿನ ಪಲಾವ್ನ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿನ ಪಲಾವ್ನ ಮಾಡೋದು ತುಂಬ ಈಸಿ. ಕೆಲವು ಜನ ಅದು ಕಹಿ ಅಂತ ಮಾಡೋದೇ ಇಲ್ಲ, ಬಟ್ ಈ ಮೆಥಡಲ್ಲಿ ಒಂದು ಸಲ ಮಾಡಿ ನೋಡಿ, ಸ್ವಲ್ಪನೂ ಕಹಿ ಇರಲ್ಲ, ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿರುತ್ತೆ. ನೀವು ಈ ಥರ ಒಂದು ಸಲ ಮಾಡಿ ನೋಡಿದ್ರೆ ಯಾವಾಗ್ಲೂ ಮಾಡ್ಕೊಂಡು ತಿಂತಾ ಇರ್ತೀರ, ಅಷ್ಟೊಂದು ಚೆನ್ನಾಗಿ ಬಂದಿರುತ್ತೆ. ನಾವು ಅದನ್ನು ಮೆಂತ್ಯ ಸೊಪ್ಪಿನ ಪಲಾವು ಅಂತ ಅನಿಸೋದೇ ಇಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಸೊ ನಾನು ಅದಕ್ಕೆ ಇವಾಗ ಪ್ರಿಪ್ರೇಷನ್ಗಳನ್ನ ಮಾಡ್ಕೊತಾ ಇದ್ದೀನಿ. ನಾನು ಹಿಂದಿನ ದಿನವೇ ಸೊಪ್ಪನ್ನೆಲ್ಲ ಚೆನ್ನಾಗಿ ಸೋಸ್ಕೊಂಡು ಅದು ಒಣಗಬಾರ್ದು ಅನ್ನೋ ರೀಸನ್ನಿಗೆ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿ ಮುಚ್ಚಿ ಇಟ್ಬಿಟ್ಟು ಹೋಗಿದ್ದೆ. ಇವತ್ತು ಬೆಳಗ್ಗೆ ಅದನ್ನೆಲ್ಲ ತೆಕ್ಕೊಂಡು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಆನಂತರ ಅಡುಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾವು ಮಸಾಲೆ ಐಟಮ್ಗಳನ್ನ ಹಾಕೋಬೇಕು. ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಅದಕ್ಕೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಆದಮೇಲೆ ನಾವು ಅದಕ್ಕೆ ಈರುಳ್ಳಿನ ಹಾಕಿಬಿಟ್ಟು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಗ ಮೆತ್ತಗಾಗಬೇಕಂದ್ರೆ ನಾವು ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ರೆ ಬೇಗ ಮೆತ್ತಗಾಗತ್ತೆ. ನಾನು ಯಾವಾಗಲೂ ಸ್ವಲ್ಪ ಕಡಲೆ ಬೀಜನ ಜಾಸ್ತಿ ಯೂಸ್ ಮಾಡ್ತೀನಿ ಎಲ್ಲದಕ್ಕೂ, ಯಾಕಂದರೆ ನಮ್ಮ ಮನೇಲಿ ಎಲ್ಲದಕ್ಕೂ ಕಡಲೆ ಬೀಜನ ಕೇಳ್ತಾರೆ, ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗತ್ತೆ. ಈರುಳ್ಳಿ ಅರ್ಧ ಬರ್ಧ ಫ್ರೈ ಆಗಿದೆ ಅಂತ ಗೊತ್ತಾದಮೇಲೆ ನಾವು ಅದಕ್ಕೆ ಮೆಂತ್ಯ ಸೊಪ್ಪನ್ನ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಮೆಂತ್ಯ ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಅದರಲ್ಲಿರೋ ಕಹಿ ಅಂಶ ಎಲ್ಲ ಹೊರಟೋಗುತ್ತೆ. ಸೊ ಹಾಗಾಗಿ ನೀವು ಹೇಗೆ ಮಾಡಿದ್ರೂ ಮೆಂತ್ಯ ಸೊಪ್ಪು ಕಹಿ ಬರ್ತಿದೆ ಅಂತ ಅನಿಸಿದ್ರೆ ನೀವು ಈ ಮೆಥಡಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಎಣ್ಣೆಲ್ಲಿನೇ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡಿದಾಗ ಅದ್ರದ್ದು ಕಹಿ ಸ್ಮೆಲ್ಲೆಲ್ಲ ಹೊರಟೋಗಿ ಚೆನ್ನಾಗಾಗತ್ತೆ. ಮೆಂತ್ಯ ಸೊಪ್ಪಿನ ಫ್ಲೇವರ್ ಮಾತ್ರ ಉಳ್ಕೊಳ್ಳುತ್ತೆ. ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಆದಮೇಲೆ ನೀವು ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಬಿಟ್ಟು ಅದನ್ನು ಮತ್ತೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಮೆತ್ತಗಾಗಿದೆ ಅಂತ ಆದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನೀವು ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕಿ ನೀರು ಹಾಕಿ ಒಂದು ಕುದಿ ಬಂದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ, ನಿಮಗೆ ಬೇಕಂದರೆ ಸ್ವಲ್ಪ ತುಪ್ಪನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ತೆಗ್ಸಿದ್ರೆ ಸಖತ್ತಾಗಿ ಸ್ವಲ್ಪನೂ ಕಹಿ ಇಲ್ದರೆ ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿ ಆಗುತ್ತೆ. ಈ ಮೆಥಡಲ್ಲಿ ಒಂದ್ಸಲ ನೀವು ಮೆಂತ್ಯ ಸೊಪ್ಪಿನ ಪಲಾವ್ನ ಮಾಡಿ ನೋಡಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಅದು ಕಹಿಯಾಗಿದೆ ಅಂತ ಅನಿಸೋದೇ ಇಲ್ಲ. ನಿಮಗೆ ಬೇಕಂದರೆ ಲಾಸ್ಟಲ್ಲಿ ಸ್ವಲ್ಪ ಅರಿಶಿಣನ ಹಾಕ್ಬೋದು. ಅರಿಶಿನ ಹಾಕೋದ್ರಿಂದ ಅದು ಕಲರ್ ಚೆನ್ನಾಗಿ ಬರುತ್ತೆ ಅಂತ ನಾನು ಅರಿಶಿಣನ ಹಾಕ್ತೀನಿ. ಮತ್ತು ಆ್ಯಂಟಿಬಯೋಟಿಕ್ ಆಗಿ ಅದು ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೂ ನಾನು ಎಲ್ಲ ಅಡುಗೆಗಳಿಗೂ ಅರಿಶಿಣನ ಯೂಸ್ ಮಾಡ್ತೀನಿ. ಸಾಂಬಾರ್ಗಾಗಿರ್ಬೋದು, ಏನೇ ತಿಂಡಿ ಮಾಡಿದ್ರೂ ನಾನು ಯೂಸ್ ಮಾಡ್ತೀನಿ. ನಿಮ್ಗೆ ಇನ್ನೊಂದು ಹೇಳೋದು ನಾನು ಮರೆತೆ, ಈ ಮೆಂತ್ಯ ಸೊಪ್ಪಿಗೆ ಜಾಸ್ತಿ ಟೇಸ್ಟ್ ಕೊಡೋದು ಹಸಿ ತೆಂಗಿನ ತುರಿ. ನೀವು ಆದಷ್ಟು ಹಸಿ ತೆಂಗಿನ ತುರಿನ ಯೂಸ್ ಮಾಡಿ, ತುಂಬಾ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಹಸಿ ತೆಂಗಿನ ತುರಿದು ಫ್ಲೇವರ್ ಸಿಕ್ಕಿದಾಗ ಸಖತ್ ಟೇಸ್ಟ್ ಅನಿಸುತ್ತೆ. ನೀವು ಈ ಮೆಥಡಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಹಸಿ ತೆಂಗಿನ ತುರಿ ಹಾಕ್ಬಿಟ್ಟು ನೀವು ಆ ಪಲಾವ್ನ ಮಾಡಿ ನೋಡಿ. ರುಬ್ಬೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟಾಗೇ ಹಾಕ್ಬೋದು. ನಾನು ಈ ಕಡೆ ಪಲಾವ್ಗೆಲ್ಲ ಕೂಗಕ್ಕೆ ಇಟ್ಬಿಟ್ಟು ಅದ್ರ ಜೊತೆ ಜೊತೆಗೇ ಸಾಂಬಾರಿಗೆ ಪಲ್ಯಕ್ಕೂ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ರೊಟೀನ್ ಎಷ್ಟು ಬ್ಯುಸಿ ಇರುತ್ತೆ ನಂದು ಅಂದರೆ ಹತ್ತು ನಿಮಿಷ ಕೂಡ ವೇಸ್ಟ್ ಮಾಡೋಕ್ಕೆ ಟೈಮ್ ಸಿಗೋದೇ ಇಲ್ಲ ನನಗೆ. ಏಕೆಂದರೆ ಅಡುಗೆ ತಿಂಡಿ ಎರಡೂ ಒಟ್ಟೊಟ್ಟಿಗೆ ಆಗಬೇಕಾಗಿರೋದ್ರಿಂದ ತುಂಬಾ ಕಡಿಮೆ ಸಮಯ ಇರುತ್ತೆ ನನಗೆ. ಎಷ್ಟು ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ರೂ ಮುಗಿಯೋದೇ ಇಲ್ಲ. ಅಮ್ಮಂದಿರ ಜೀವನನೇ ಇಷ್ಟು ಅಲ್ವಾ, ಎಷ್ಟು ಕೆಲಸ ಇರುತ್ತೆ ಮನೇಲಿ, ಎಷ್ಟು ಮಾಡಿದ್ರೂ ಮುಗಿತಾನೇ ಇರಲ್ಲ. ಇನ್ನು ಇನ್ನೂ ಇದೆ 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 ಅಂತ ಅನ್ನಿಸ್ತಾ ಇರುತ್ತೆ. ನಾನು ಈ ಕಡೆ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಎರಡನ್ನೂ ಒಟ್ಟೊಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ಸೊಪ್ಪಿದ್ದಿದ್ರಿಂದ ವೇಸ್ಟ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ, ದುಡ್ಡು ಕೊಟ್ಟಿರ್ತೀವಲ್ವ, ಹಾಗೆ ಬಂದಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಬೇಗನೆ ಮಾಡ್ಕೊಬಿಡೋಣ ಅಂತ. ಅವರು ಹೋದ್ಮೇಲೆ ಪಲ್ಯ ಮಾಡಿದ್ರೆ ಏನೂ ಯೂಸ್ ಆಗಲ್ಲ. ಅಟ್ಲೀಸ್ಟ್ ಅವ್ರು ಹೋಗೋಕ್ಕಿಂತ ಮುಂಚೆನಾದರೂ ಮಾಡಿದ್ರೆ ಅವ್ರು ಮಧ್ಯಾಹ್ನ ಊಟಕ್ಕಾದರೂ ತೊಗೊಂಡೋಗ್ತಾರೆ ಅಂತ ಬೆಳಗ್ಗೆನೇ ಬೇಗನೆ ಎಲ್ಲದನ್ನು ಮಾಡ್ತಾಯಿದ್ದೀನಿ. ಅವರನ್ನೆಲ್ಲ ಕಳಿಸ್ಬಿಟ್ಟು ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿದ್ದಾದಮೇಲೆ ನೆಕ್ಸ್ಟು ಹತ್ತು ನಿಮಿಷ ಕುತ್ಕೊಂಡು ಸುಧಾರ್ಸೋಣ ಅಂದರೆ ಅದಕ್ಕೂ ಸಾಧ್ಯ ಇರೋದಿಲ್ಲ. ಯಾಕಂದರೆ ಅವ್ರು ಹೋಗೋಷ್ಟ್ರೊಳಗಡೆ ನನ್ನ ಮಗ ಎದ್ದು ಬಿಡ್ತಾನೆ. ಅವ್ನು ಎದ್ಮೇಲಂತೂ ಮುಗೀತು, ನಾನು ಏನನ್ನು ಕೆಲಸ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲಂತೂ ವೀಡಿಯೋ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅವ್ನು ಹೇಳೋ ಅಷ್ಟರಲ್ಲಿ, ಇವ್ರು ಹೋಗೋ ಅಷ್ಟರಲ್ಲಿ ನಾನು ಎಷ್ಟು ವೀಡಿಯೋ ಮಾಡ್ಕೋತೀನೋ ಅಷ್ಟೇ, ಎಷ್ಟು ಕೆಲಸ ಮುಗಿಸ್ಕೋತೀನೋ ಅಷ್ಟೇ.
ಅವ್ನು ಎದ್ಮೇಲೆ ನನಗೆ ದೇವ್ರಿಗೆ ದೀಪ ಹಚ್ಚೋಕ್ಕೂ ಬಿಡೋದಿಲ್ಲ. ಮತ್ತೆ ನೆಕ್ಸ್ಟ್ ಅವನ್ನ ಮಲಗಿಸಿದ್ದಾದ್ಮೇಲೆ ನೆಕ್ಸ್ಟ್ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ನನಗೆ. ನಾನಿವತ್ತು ಪಾಲಕ್ ಸೊಪ್ಪಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಪಾಲಕ್ ಸೊಪ್ಪನ್ನು ಸಮೇತ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ನಾವು ಯಾವ ಸೊಪ್ಪನ್ನಾದರೂ ಸ್ವಲ್ಪ ಜಾಸ್ತಿ ದಿನ ಇಡಬಹುದು, ಅಂದರೆ ಒಂದು ಟೂ ತ್ರೀ ಡೇಸ್ ಇಡ್ಬೋದು. ಆದರೆ ಪಾಲಕ್ ಸೊಪ್ಪನ್ನ ಒಂದು ದಿನ ನೆಕ್ಸ್ಟ್ ಡೇನೂ ಕೂಡ ಇಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಪಲ್ಯ ಮಾಡೋದಕ್ಕೆ ಹೆಸರು ಕಾಳು, ಅವರೆಬೇಳೆ ಮತ್ತು ತೊಗರಿಬೇಳೆ ಮೂರು ಬೇಳೆನೂ ಯೂಸ್ ಮಾಡಿಕೊಂಡು ನಾನು ಪಲ್ಯನ ಮಾಡ್ಕೋತಾ ಇದ್ದೀನಿ. ಈ ಪಲ್ಯಕ್ಕೆ ನೀವು ಬೀನ್ಸ್ ಕೂಡ ಹಾಕ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಇಷ್ಟನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಪಲ್ಯದಲ್ಲಿ ಬೇಯಿಸಿರೋ ನೀರನ್ನ ಸುಮ್ಮನೆ ವೇಸ್ಟ್ ಮಾಡಿ ಬಿಸಾಕೋಕ್ಕಿಂತ ನಾವು ನೆಕ್ಸ್ಟ್ ಸಾಂಬಾರು ಮಾಡ್ತೀವಲ್ಲ, ಆ ಸಾಂಬಾರಿಗೆ ಈ ನೀರನ್ನ ಆ್ಯಡ್ ಮಾಡಿದ್ರೆ, ಅಂದರೆ ನಾವು ಸೊಪ್ಪು ಕಾಳನ್ನ ಬೇಯಿಸ್ಕೊಂಡಿರೋ ನೀರನ್ನ ಆ್ಯಡ್ ಮಾಡಿದ್ರೆ ಆ ಸಾಂಬಾರು ಕೂಡ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ನಾನು ಫಸ್ಟು ಸೊಪ್ಪನ್ನ ಬೇಯೋಕೆ ಇಟ್ಬಿಟ್ಟೆ. ಆಮೇಲೆ ಇದ್ರ ನೀರನ್ನ ತೆಕ್ಕೊಂಡು ಸಾಂಬಾರಿಗೆ ಯೂಸ್ ಮಾಡ್ಕೋಬಹುದು ಅಂತ. ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಒಲೆ ಮೇಲಿಟ್ಟು ಒಂದು ತ್ರೀ ವಿಷಲ್ ಕೂಗಿಸ್ಕೊತೀನಿ. ಏಕೆಂದರೆ ಬೇಳೆ ಎಲ್ಲ ಬೇಗ ಬೇಯಬೇಕಲ್ಲ, ಸೊ ಹಾಗಾಗಿ ಒಂದು ಮೂರು ವಿಷಲ್ ಸಾಕಾಗತ್ತೆ. ಅಷ್ಟರಲ್ಲಾಗಲೇ ನನಗೆ ಮೆಂತ್ಯ ಸೊಪ್ಪಿನ ಪಲಾವ್ ಕೂಡ ರೆಡಿಯಾಗಿತ್ತು. ಸೊ ಅದನ್ನು ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಎಲ್ಲರಿಗೂ ಇವಾಗ ತಿಂಡಿ ಹಾಕ್ಕೊಟ್ಟು ಬಾಕ್ಸ್ ಕೂಡ ಪ್ರಿಪೇರ್ ಮಾಡಿದ್ದಾದಮೇಲೆ ಅವ್ರು ತಿಂಡಿ ತಿನ್ನೋ ಅಷ್ಟರಲ್ಲಿ ನಾನು ಮಧ್ಯಾಹ್ನಕ್ಕೆ ಅವ್ರಿಗೆ ಬಾಕ್ಸ್ ಕೂಡ ರೆಡಿ ಮಾಡಬೇಕು. ಪಲಾವ್ ಅಂತೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು ಮೆಂತ್ಯ ಸೊಪ್ಪಿನ ಪಲಾವು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮೆಂತ್ಯ ಸೊಪ್ಪನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಅದ್ರ ಕಹಿ ಸ್ಮೆಲ್ಲೆಲ್ಲ ಹೊರಟೋಗತ್ತೆ, ನಿಮಗೆ ಕೂಡ ಇಷ್ಟ ಆಗುತ್ತೆ. ಮತ್ತು ಮಧ್ಯ ಮಧ್ಯದಲ್ಲಿ ಹಸಿ ತೆಂಗಿನ ತುರಿ ಬಾಯಿಗೆ ಸಿಗೋದ್ರಿಂದ ಸಖತ್ ಟೇಸ್ಟಿ ಅನಿಸುತ್ತೆ. ನಾವು ಪೊಂಗಲ್ನ ಮಾಡಿದಾಗ ಪೊಂಗಲಲ್ಲಿ ಹಸಿ ತೆಂಗಿನ ತುರಿ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ಆವಾಗ ಅದೇನೋ ಒಂಥರ ಮಜಾ ಕೊಡ್ತಾ ಇರುತ್ತೆ, ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗಿರುತ್ತೆ. ಸೊ ಹಾಗಾಗಿ ಇದು ಕೂಡ ಅಷ್ಟೇ ಚೆನ್ನಾಗಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಸಿ ತೆಂಗಿನ ತುರಿ ಹಾಕೋದನ್ನು ಮಿಸ್ ಮಾಡಬೇಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಪಲಾವೆಲ್ಲ ಆಗಿದ್ದಾದಮೇಲೆ ನಾನು ಈ ಕಡೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಒಂದು ಕುಕ್ಕರ್ನ ಇಟ್ಬಿಟ್ಟು ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನೇನಾದರೂ ತುಂಬ ಟೈಮ್ ಆಗಿದೆ ಅಂತ ಅನ್ನಿಸ್ದಾಗ, ಅರ್ಜೆಂಟ್ ಅರ್ಜೆಂಟಲ್ಲಿದೆ ಅನ್ನೋವಾಗ ಈ ಥರನೇ ಮಾಡ್ಕೋತೀನಿ, ಬೇಗ ಆಗುತ್ತೆ ಸಾಂಬಾರು ಅಂತ. ಏಕೆಂದರೆ ಮತ್ತೆ ಒಗ್ಗರಣೆ ಕೊಡಬೇಕು ಅಂದರೆ ಸ್ವಲ್ಪ ಟೈಮ್ ಆಗೋಗುತ್ತೆ. ಈ ಥರ ಒಗ್ಗರಣೆ ಕೊಟ್ಬಿಟ್ಟೇ ಫಸ್ಟೇ ಬೇಯಿಸ್ಕೊಂಡ್ರೆ ಆಮೇಲೆ ನಮಗೆ ಮತ್ತೆ ಒಗ್ಗರಣೆ ಕೊಡೋ ಕೆಲಸ ತಪ್ಪತ್ತೆ ಅಂತ ನಾನು ಈ ಥರ ಮಾಡ್ಕೋತೀನಿ. ನೋಡಿ, ಸ್ವಲ್ಪ ಜಾಸ್ತಿನೇ ಕಾದ್ಬಿಟ್ಟಿತ್ತು ಎಣ್ಣೆ. ಈರುಳ್ಳಿ ಹಾಕಿದ ತಕ್ಷಣ ಎಷ್ಟು ಹೊಗೆ ಬರ್ತಿದೆ ಅಂತ. ಸೊ ಎಷ್ಟು ಬ್ಯುಸಿ ಇರ್ತೀವಿ ಬೆಳಗ್ಗೆ ಹೊತ್ತು ಅಂದರೆ, ಈ ಕಡೆ ಅಡುಗೆ ಮಾಡಬೇಕು, ಆ ಕಡೆ ಮಕ್ಕಳನ್ನ ರೆಡಿ ಮಾಡಬೇಕು, ಟೈಮೇ ಸಿಕ್ಕೋದಿಲ್ಲ ಸೀರಿಯಸ್ಲಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾನು ಅದಕ್ಕೆ ಅವರೆಬೇಳೆ ಮತ್ತು ತೊಗರಿ ಬೇಳೆನ ಹಾಕ್ಬಿಟ್ಟು ಪಾಲಕ್ ಸೊಪ್ಪು ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ ಕಟ್ ಮಾಡಿಕೊಂಡು ಅದನ್ನೆಲ್ಲ ಹಾಕಿ ಎಷ್ಟು ಬೇಕೋ ಬೇಯೋದಕ್ಕೆ ಅಷ್ಟು ನೀರು ಹಾಕಿ ಒಂದು ಎರಡು ವಿಷಲ್ ಕೂಗಿಸ್ತೀನಿ. ಅಷ್ಟರಲ್ಲಾಗಲೇ ನಾನು ಪಲ್ಯಕ್ಕೆ ಅಂತ ಬೇಯೋಕೆ ಇಟ್ಟಿದ್ನಲ್ಲ ಬೇಳೆ, ಹೆಸರು ಕಾಳು ಸೊಪ್ಪು ಎಲ್ಲ ಅದು ಕೂಡ ಚೆನ್ನಾಗಿ ಬೆಂದಿತ್ತು ಮತ್ತು ಅದು ಕೂಡ ತಣ್ಣಗಾಗಿತ್ತು. ಸೊಪ್ಪನ್ನೆಲ್ಲ ಒಂದು ಜಾಲರಿಲಿ ಕ್ಲೀನಾಗಿ ಸೋದಿಸ್ಕೊಂಡು ಅದ್ರ ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಇವಾಗ ಪಲ್ಯಕ್ಕೆ ಒಗ್ಗರಣೆನ ಕೊಡ್ತಾ ಇದ್ದೀನಿ. ಒಂದು ಬಾಣಲಿನ ಇಟ್ಬಿಟ್ಟು ಆ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಅದೆಲ್ಲ ಚಿಟಪಟ ಅಂತ ಸಿಡಿದ್ಮೇಲೆ ಅದಕ್ಕೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ನಾವು ಏನು ಬೇಳೆ ಸೊಪ್ಪು ಎಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಹಸಿ ತೆಂಗಿನ ತುರಿನ ಹಾಕಿದ್ರೆ ಸಖತ್ತಾಗಿರೋ ಪಲ್ಯ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಅನ್ನಕ್ಕಾದರೂ ನಂಚ್ಕೋಬೋದು ಅಥವಾ ಹಾಗೇನೂ ತಿನ್ಬೋದು, ಇಲ್ಲ ಅಂದರೆ ನೀವು ಚಪಾತಿಗೆ, ರೊಟ್ಟಿಗೆ ಯಾವುದಕ್ಕಾದ್ರೂ ತಿನ್ಬೋದು. ತುಂಬಾ ಚೆನ್ನಾಗಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಟೈಮ್ ಇಲ್ಲ, ಮನೇಲಿ ಸೊಪ್ಪು ಜಾಸ್ತಿ ಇದೆ, ಏನು ಮಾಡೋದು ಅನ್ನೋವಾಗ ಈ ಥರ ಮಾಡಿಕೊಂಡ್ರೆ ಸೊಪ್ಪು ಕೂಡ ವೇಸ್ಟ್ ಆಗೋದಿಲ್ಲ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನಂಚ್ಕೊಳ್ಳೋಕ್ಕೆ. ನಾನು ಇದನ್ನು ನೆಕ್ಸ್ಟ್ ಡೇ ಚಪಾತಿಗೂ ಇಟ್ಟಿದ್ದೆ, ಯಾಕೆಂದರೆ ಇಷ್ಟೊಂದು ಸೊಪ್ಪಿತ್ತು, ಇಷ್ಟೊಂದು ಪಲ್ಯನೂ ಒಂದೇ ಟೈಮಿಗೆ ಖಾಲಿ ಆಗೋದಿಲ್ಲ. ಹಾಗಾಗಿ ಇದನ್ನು ನೆಕ್ಸ್ಟ್ ಡೇ ಇಟ್ಬಿಟ್ಟು ಚಪಾತಿ ಜೊತೆ ತಿನ್ಕೊಂಡ್ವಿ. ಸೀರಿಯಸ್ಲಿ ತುಂಬಾ ಚೆನ್ನಾಗಾಗಿರುತ್ತೆ. ನಿಮ್ಗೆ ಇಷ್ಟ ಇತ್ತು ಅಂದರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಆ್ಯಡ್ ಮಾಡ್ಕೋಬೋದು. ನೀವು ಕೇಳ್ಬೋದು ಎಲ್ಲದಕ್ಕೂ ಯಾಕೆ ಹಸಿ ತೆಂಗಿನ ತುರಿನ ಯೂಸ್ ಮಾಡ್ತೀರಾ ಅಂತ. ಆದರೆ ನಮ್ಮ ಕಡೆ ಎಲ್ಲರೂ ಹೀಗೇ ಎಲ್ಲದಕ್ಕೂ ಹಸಿ ತೆಂಗಿನ ತುರಿನ ಯೂಸ್ ಮಾಡ್ತೀವಿ. ಅದು ಆ್ಯಕ್ಚುಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಪಲ್ಯ ಎಲ್ಲ ಮಾಡಿಟ್ಟಿದ್ದಾದಮೇಲೆ ನಾನು ಸಾಂಬಾರಿಗೆ ಮಸಾಲೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಸಿ ತೆಂಗಿನ ತುರಿ, ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ಹಣ್ಣು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ನಿಮಗೆ ಬೇಕು ಅಂದರೆ ಸ್ವಲ್ಪ ಸಾಂಬಾರು ತಿಕ್ಕಾಗಿ ಬರಬೇಕು ಅಂದರೆ ನೀವು ಅದಕ್ಕೆ ಕಡಲೆ ಕೂಡ ಯೂಸ್ ಮಾಡ್ಕೋಬೋದು. ನಾನು ಕಡಲೆ ಏನು ಯೂಸ್ ಮಾಡಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಈ ಸಾಂಬಾರು ಪೌಡ್ರನ್ನ ನನಗೆ ಅಮ್ಮ ಊರಿಂದ ಮಾಡಿ ಕೊಟ್ಟು ಕಳಿಸ್ತಾರೆ. ನಾನಂತೂ ಇಲ್ಲಿ ಒಂದು ಸಲನೂ ಸಾಂಬಾರು ಪೌಡ್ರು ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ಯಾವಾಗಲೂ ಅಮ್ಮ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ಅವ್ರಿಗೆ ಮಾಡಿಸ್ಕೋತಾರಲ್ಲ, ಆವಾಗ ಜೊತೇಲಿ ನನಗೂ ಸೇರಿಸಿ ಮಾಡಿ ಕೊಟ್ಟು ಕಳಿಸ್ತಾರೆ. ನಿನ್ನ ಮಕ್ಕಳನ್ನ ಇಟ್ಕೊಂಡು ಅಲ್ಲಿ ಹೇಗೆ ಮಾಡ್ತೀಯಾ, ನಾನು ಮಾಡಿ ಕೊಟ್ಟು ಕಳಿಸ್ತೀನಿ ಬಿಡು ಅಂತ. ಪಾಪ ಇಲ್ಲಿವರೆಗೂ ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ ಪಾಪ ಅವರೇ ಎಲ್ಲದನ್ನು ಮಾಡಿ ಕೊಟ್ಟು ಕಳಿಸೋದು. ಅಷ್ಟರಲ್ಲಾಗಲೇ ಸಾಂಬಾರಿಗೆ ಕೂಡ ಎಲ್ಲದನ್ನು ಚೆನ್ನಾಗಿ ಬೆಂದಿತ್ತು, ಸೊಪ್ಪು ಬೇಳೆ ಎಲ್ಲ. ಅದನ್ನೆಲ್ಲ ಒಂದು ಕುಕ್ಕರಿಂದ ಬೇರೆ ಪಾತ್ರೆಗೆ ತೊಗೊಂಡು ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲನೂ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಕುದಿಯುವಷ್ಟು ಕುದಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಬೆಳಗ್ಗೆ ರೊಟ್ಟಿ ನಂದು ಹೀಗಿತ್ತು, ತುಂಬಾ ಬ್ಯುಸಿ ಇರುತ್ತೆ ಯಾವಾಗ್ಲೂ ಯಾವಾಗ್ಲೂ ಪ್ರತಿದಿನವೂ ಹೀಗೆ ಇರುತ್ತೆ. ಬೆಳಗ್ಗೆ ಒಂದು ಹತ್ತು ಗಂಟೆ ಅವ್ರನ್ನೆಲ್ಲ ಕಳಿಸೋವರೆಗೂ ಇಷ್ಟೇ ಬ್ಯುಸಿಯಾಗಿರ್ತೀನಿ. ಸೊ ಆದರೂ ಒಂಥರ ಏನೋ ಒಂಥರ ಖುಷಿ ಅನಿಸುತ್ತೆ, ಅಟ್ಲೀಸ್ಟ್ ಬ್ಯುಸಿಯಾಗಿದ್ದೀನಲ್ಲ, ಏನೋ ಒಂದು ಮಾಡ್ತಾಯಿದ್ದೀನಲ್ಲ ಅಂತ. ಆ್ಯಕ್ಚುಲಿ ಮನೇಲಿರೋರು ಯಾವಾಗಲೂ ಇದೇ ಥರ ಬ್ಯುಸಿಯಾಗಿರಬೇಕು, ಇಲ್ಲ ಅಂದರೆ ತಲೆಗೆ ನೂರಾರು ಬೇರೆ ಬೇರೆ ಯೋಚನೆಗಳು ಬರ್ತಾ ಇರುತ್ತೆ. ಸುಮ್ಮ ಸುಮ್ಮನೆ ಏನು ಕೆಲಸ ಇಲ್ಲದೆ ಹಾಗೆ ಸುಮ್ಮನೆ ಕೂತಿದ್ರೆ ಹಾಗಂತೆ ಹೀಗಂತೆ, ಅವ್ರು ಹಿಂಗಂದ್ರಂತೆ ಇವ್ರು ಹಿಂಗಂದ್ರಂತೆ, ಆಮೇಲೆ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು ಇವೆಲ್ಲ ಸುಮ್ಮನೆ ತಲೆಗೆಲ್ಲ ಸುಮ್ಮ ಸುಮ್ಮನೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮನ್ನು ನಾವು ಎಷ್ಟು ಬ್ಯುಸಿಯಾಗಿ ಇಟ್ಕೊಂಡಿರ್ತೀವೋ ಅಷ್ಟು ಒಳ್ಳೆಯದು.
ಎಷ್ಟು ಬ್ಯುಸಿಯಾಗಿರಬೇಕು ನಾವು ಅಂದರೆ ಸಂಜೆ ಎಷ್ಟೊತ್ತಿಗೆ ಆಗುತ್ತಪ್ಪ, ರಾತ್ರಿ ಎಷ್ಟೊತ್ತಿಗೆ ಆಗುತ್ತಪ್ಪ, ಎಷ್ಟೊತ್ತಿಗೆ ಊಟ ಮಾಡಿಬಿಟ್ಟು ಮಲ್ಕೋತೀವಪ್ಪ ಅನ್ನೋವಷ್ಟು ನಮ್ಮನ್ನು ನಾವು ಟಯರ್ಡ್ ಮಾಡ್ಕೋಬೇಕು, ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೋಬೇಕು. ಆಗ ಮಾತ್ರ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಆವಾಗ ಮಾತ್ರ ನಮಗೆ ಬೇರೆ ಯಾವ ಯೋಚನೆಗಳು ತಲೆಗೆ ಬರೋದಿಲ್ಲ. ಸೊ ಹಾಗಾಗಿ ಎಷ್ಟೋ ಜನ ಈ ಥರ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡೋಕ್ಕಾಗ್ದೇ ನಾನು ಕೆಲ್ಸಕ್ಕೆ ಹೋಗಬೇಕು, ನನ್ನ ಮನೇಲಿದ್ದರೆ ಸ್ಟ್ರೆಸ್ ಆಗುತ್ತೆ ಅನ್ನೋ ರೀಸನ್ಗೆ ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋಗಿ ದುಡಿಲೇಬೇಕು, ನಾನು ಹಣ ಸಂಪಾದನೆ ಮಾಡಬೇಕು ಅನ್ನೋ ರೀಸನ್ಗೆ ಯಾರೂ ಕೆಲ್ಸಕ್ಕೆ ಹೋಗೋದಿಲ್ಲ. ಮನೇಲಿದ್ದರೆ ಸುಮ್ಮನೆ ಅನ್ನೆಸೆಸರಿ ಯೋಚನೆಗಳು ತಲೆಗೆ ಬರ್ತಾ ಇರುತ್ತೆ ಅನ್ನೋ ರೀಸನಿಗೆ ಎಷ್ಟೋ ಜನ ಹೆಣ್ಮಕ್ಳುಗಳು ಕೆಲ್ಸಕ್ಕೆ ಹೋಗ್ತಾರೆ. ಹೌದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲವರಿಗೆ ತುಂಬ ಪ್ರಾಬ್ಲಮ್ ಇರುತ್ತೆ, ಕೆಲ್ಸಕ್ಕೆ ಹೋಗಲೇಬೇಕು ಅನ್ನೋ ಅನಿವಾರ್ಯತೆ ಇರುತ್ತೆ, ಅಂಥವ್ರು ಕೂಡ ಹೋಗ್ತಾರೆ. ಬಟ್ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀವಿ ಅಂದರೆ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಳ್ಳೋದು ಯಾವುದಾದ್ರೂ ಒಂದು ಕೆಲಸದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲ ದಿನವೂ ಒಂದೇ ಥರ ಇರೋದಿಲ್ಲ. ಕೆಲವು ದಿನ ಹುಷಾರಿರೋದಿಲ್ಲ, ಕೆಲವು ದಿನ ತುಂಬ ಬೇಜಾರು ಅನ್ನಿಸ್ತಿರುತ್ತೆ, ತ ಟಯರ್ಡ್ ಆಗ್ತಾ ಇರುತ್ತೆ. ಸೊ ಅಂಥ ದಿನಗಳಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾವು ಯಾವಾಗಲೂ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಳ್ಳೋದು ತುಂಬ ಉತ್ತಮ. ಸೋಂಬೇರಿತನ ಮಾಡೋಕ್ಕೆ ತುಂಬ ಕಾರಣಗಳಿವೆ. ನನಗೆ ಇವತ್ತು ಆಗ್ತಾಯಿಲ್ಲ, ನನಗೆ ಇವತ್ತು ಆ ಕೆಲಸ ಇದೆ, ಈ ಕೆಲಸ ಇದೆ, ಆದರೆ ಏನೂ ಮಾಡೋಕ್ಕಾಗ್ತಾಯಿಲ್ಲ, ನಂಗೆ ಬೇಜಾರಾಗ್ತಿದೆ ಅನ್ನೋವೆಲ್ಲ ತುಂಬ ಸೋಂಬೇರಿತನ ಅಂತ ಅನಿಸುತ್ತೆ. ಬಟ್ ಇಲ್ಲ, ನಾನು ಮಾಡ್ತೀನಿ, ನನಗಾಗತ್ತೆ ಅನ್ನೋ ರೀತಿ ಮನಸ್ಸನ್ನ ನಾವು ಮಾಡಿದ್ರೆ ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಖಂಡಿತವಾಗ್ಲೂ ಏನಾದ್ರೂ ಮಾಡಬಹುದು. ಇದಾಗಿತ್ತು ನನ್ನ ಬೆಳಗ್ಗಿನ ಬ್ಯುಸಿ ರೊಟೀನ್. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ಕೊತೀನಿ. Thank you for watching.